ಇಲ್ಲೇನ ಮಳೆ ನೀರ ಸ್ವಲ್ಪ ಸ್ವಲ್ಪ ಸಿಡಿಯಾಕತ್ತಾವ. ಆದ್ರ ಅತ್ತೆ ಇಲ್ಲೇ ಹಚ್ಚಂದಳಲ್ಲ ಉರಿ, ಇಲ್ಲೇ ಹಚ್ಬೇಕೋ ಏನೋ. ಅಲ್ಲಿ ಹಚ್ಬೇಕಂದ್ರ ಬ್ಯಾಡ ಅಂತಂದ್ರು, ಒಳಗೆ ಬ್ಯಾಡ ಇಲ್ಲೇ ಹಚ್ಚಂತಾರ. ಇವತ್ತೊಂದಿನ ಇಲ್ಲೇ ಹಚ್ಚಲೇನ, ಹೆಂಗಾರ ಟ್ರೈ ಮಾಡಿ ಹಚ್ಚಿ ಬಿಡ್ತಾನ. ಆದರೂ ಈ ಮಳೆ ಬರಬಾರ್ದಾಗಿತ್ತು. ಎಲ್ಲ ಮಳೆ ತೋಸ್ಕೊಂಡ್ಬಿಟ್ಟನಿ, ಚಳಿ ಚಳಿ ಆಗಾಕತ್ಬಿಟ್ಟೈತಿ. ಬಿಸಿನೀರು ಜಳಕ ಮಾಡ್ಬೇಕಂದ್ರು ಈಗ ಕಾಸ್ಕೊಂಡ ಮಾಡಬೇಕು. ಕಾಯಿ ಮಟ್ಟ ನಾನು ಹಿಂಗೆ ಇರಬೇಕು. ಅರ್ವಿನೂ ಇಲ್ಲ ನನಗೆ ಹಾಕೊಳಕ, ಇರೋದೇ ಎರಡು ರಸ. ಇದು ಬಿಟ್ರೆ ಅದು, ಅದು ಬಿಟ್ರೆ ಇದು, ಇಲ್ಲಾಂದ್ರೆ ಮತ್ತೆ ಹಂಗೆ ಇರ್ಬೇಕಾಗ್ತದೆ ನಾನು. ಅದಕ್ಕೆ ಜಲ್ದಿ ಜಲ್ದಿ ಉರಿ ಹಚ್ಚಿ ನೀರು ಕಾಸನ. ಹೊರಗೆ ಎಷ್ಟು ಮಳೆ ಬರತೈತಿ, ಗುಡುಗುಡ್ಸಕತ್ತೈತಿ ಹಂಗ. ಅಮ್ಮ ಭಯ ಆಗತ್ತೈತಿ ನನಗೆ. ಉರಿ ಹತ್ತತಾವೋ ಇಲ್ಲೋ ಕಟಗಿ.
ಏನ್ ಮಾಡತ್ತಿ ಪ್ರೀತಿ? ಮಳೆಗೆಲ್ಲ ತೋರ್ಸ್ಕೊಂಡ್ಬಿಟ್ಟಿಯಲ್ಲ, ಹಂಗ ಮತ್ತೆ ಉರಿ ಹಚ್ಚಕ್ ನಿಂತಿದಿ? ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬೇಕು ಇಲ್ಲ?
ಅಮ್ಮ ಉರಿ ಹತ್ತಿತ್ತು. ಇಲ್ಲ ಮಮ್ಮ, ಅದು ನನಗಿರೋದ ಎರಡೇ ಡ್ರೆಸ್ಸು. ಈಗ ನಾನು ನೀರು ಕಾಸಿ ಸ್ನಾನ ಮಾಡಿ ಹಾಕೊಂಡ್ರೆ ಹಾಕೊಂಡಂಗ, ಇಲ್ಲ ಅಂದ್ರೆ ಮತ್ತೆ ನನಗೆ ಹಾಕೊಳಕ್ ಪಟ್ಟಿನೇ ಇಲ್ಲ. ಅದಕ್ಕಾಗಿ ನಾನು ಇದನ್ನ ಹಾಕೊಂಡೇನಿ. ನೀರು ಕಾದ್ಮೇಲೆ ಸ್ನಾನ ಮಾಡಿ ಆಮೇಲೆ ಬೇರೆ ಹಾಕೋತೀನಿ ಮಾಮ.
ಅಯ್ಯೋ ಪಾಪ, ಹೇಳ ಮೇಲೆ ಹೇಳು, ಎಲ್ಲ ತೋರ್ಸ್ಕೊಂಡ್ಬಿಟ್ಟಿದಿ ನೋಡು, ಹೇಳು ಸಾವಕಾಶ.
ಇವರೇನು ಯಾವಾಗಲೂ ಮುಟ್ಟೆ ಮಾತಾಡಿಸ್ತಾರಲ್ಲ, ಒಬ್ಬೊಬ್ರು ಹಾಗೆ ಇರ್ತಾರೋ ಏನೋ. ಇರ್ಲಿ ಬಿಡು, ಪರವಾಗಿಲ್ಲ. ಎಷ್ಟೇ ಆದರೂ ಈ ಮನೆನವರೇ ಅಲ್ವಾ, ಹೊರಗಿನವ್ರೇನಲ್ಲ. ಏನು ಬೇಕಾಗಿತ್ತು ಮಾಮ, ಯಾಕೆ ಇಟ್ಕೊಂಡ್ರಿ?
ಅಯ್ಯೋ ತೋರ್ಸ್ಕೊಂಡಿದ್ದಲ್ಲ, ಅದಕ್ಕೆ ಎದ್ದು ಒಳಗಡೆ ಬಾ, ಬೇಕಿದ್ರೆ ನನ್ನ ಒಂದೆರಡು ಶರ್ಟ್ ಇದಾವೆ, ಅವ್ನು ಹಾಕೊಳ್ಳುತ್ತೆ ಅಂತ ಹೇಳಬೇಕು ಅಂತ ಹಿಡಿದೆ ಅಷ್ಟೇ. ಭಾರಿ ಹುಷಾರದ ಬಿಡು. ನಾನೇನೋ ಅನ್ಕೊಂಡು ಯಾಕೆ ಹಿಡಿದಂತೆ ನನ್ನ ಕೇಳ್ತಾ, ಎಷ್ಟು ಹುಷಾರಿರ್ಬೇಕು ನೋಡಿಕಿ.
ಅಯ್ಯೋ ದೇವ್ರೆ, ಇನ್ನು ಎಷ್ಟೆಲ್ಲ ಕೆಲಸ ಇದೆ, ಒಳಗಡೆ ಹೋಗೋಣ.
ಯಾಕೆ ಎಲ್ಲಿ ಗಂಟೆ ಏನಾಯ್ತು?
ಅದು ಮಾಮ, ಒಳಗಡೆ ಇನ್ನೂ ತುಂಬ ಕೆಲಸ ಇದೆ, ಉರಿ ಹತ್ತಿತಲ್ಲ, ಅದಕ್ಕೆ ಒಳಗಡೆ ಹೋಗಿ ಆ ಕೆಲಸನೆಲ್ಲ ಮುಗಿಸ್ಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೆ. ನೀವು ಇಲ್ಲೇ ಇರ್ತೀರಾ? ಚಳಿ ಕಾಸ್ತಾ?
ನಾನು ಹೆಂಗೆ ಇಲ್ಲಿ ಇರೋಕ್ಕಾಗತ್ತಿ? ನೀ ಎಲ್ಲಿರ್ತೀಯ, ನಾನು ಅಲ್ಲಿ ಇರ್ತೀನಿ. ನಿನಗೆ ಹೆಲ್ಪ್ ಆಗಲಿ ಅಂತೇಳಿ ನಾನು ಇಲ್ಲೇ ನೋಡ್ಕೊಂತಿರ್ತಂತ ಹೋಗ್ಬೇಕಿದ್ರೆ ಇನ್ಯಾರು ಕಟ್ಟಿಗೆ ಹಾಕ್ಬೇಕು ಅಷ್ಟೇ ಇರಲ್ಲ.
ಅಷ್ಟೇ ಇರಲಿ ಮಾಮ, ನೋಡ್ತಾ ಕೂತ್ಕೊಳ್ಳಿ ಅಷ್ಟೇ ಸಾಕು. ನೀರು ಕಾದ್ರೆ ನನ್ನನ್ನು ಕರಿತೀರಾ? ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ತುಂಬ ಚಳಿ ಆಗ್ತಾ ಇದೆ ಮಾಮ.
ಹೌದಾ, ಸರಿ ಆಯ್ತು. ನಾನು ನೀರು ಕಾದು ಅಂದ್ರೆ ನೀನು ಕರಿತಾನ, ನೀರು ತೋಡ್ಬೇಕಿದ್ರೆ ಬಾತ್ರೂಮ್ನಾಗ ಇರ್ತಾನ, ಹೋಗಿ ಸ್ನಾನ ಮಾಡುವಂತೆ.
ಸರಿ ಮಾಮ.
ಯಾಕೆ ಬೇಜಾರಾಗದಿ? ಮಕ ಯಾಕೆ ಹಿಂಗೆ ಮಾಡ್ಕೊಂಡದಿ? ಏನಾಯ್ತು?
ಏನಿಲ್ಲ ಮಾಮ, ಏನಿಲ್ಲ. ಅದು ಮಳೆ ಎಲ್ಲ ಈ ಶಾಲೆಗೆ ಹೆಂಗೆ ಹೋಗೋದು ಅಂತೇಳಿ ಚಿಂತೆ ಬಂದಿತ್ತು ಅಷ್ಟೇ ಮಾಮ.
ಹೌದಾ, ನಾನು ಕರ್ಕೊಂಡೋಗ್ಕಂತ ತಗೋ, ಯಾಕೆ ಚಿಂತೆ ಮಾಡ್ತಿದ್ದಿ? ನಿಮ್ಮನ್ನಲ್ಲಿ ಬಿಟ್ಟು ನಾನು ಆಮೇಲೆ ಕಾಲೇಜ್ಗೆ ಹೋಗ್ತೇನೆ, ಸರಿನಾ?
ಹೌದಾ ಮಾಮ, thanks ಮಾಮ. ಹಂಗಾದ್ರೆ ಚಲೋ ಆಯಿತು, ನನಗೆ ಖುಷಿ ಆಯಿತು.
ನಕ್ಕರಂತೂ ಎಷ್ಟು ಚಂದ ಕಾಣ್ತಾಳ ನೋಡು. ಹಿಂಗೆ ನಗ್ನಾಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದ್ದಿ. ಯಾವಾಗ್ಲೂ ಹಿಂಗೆ ನಗ್ನಾಗ್ತಾನೆ ಇರು, ಸರಿನಾ?
ಸರಿ ಮಮ್ಮ.
ಹೋದ್ಲು ಅಂತ ಅನಿಸ್ತತಿ.
ಈ ಹಾಳಾದ ಮಳಿ ಇವತ್ತು ಯಾಕೆ ಇಂಥ ಪರಿ ಹತ್ಕೊಂಡ್ಬಿಟ್ಟೈತಿ? ಏನು ಜೋರು ಬರತೈತಿ ನೋಡು, ಗುಡುಗು ಸಿಡಿಲು ಹಂಗ ಐತಿ. ಮತ್ತೆ ನನಗೆ ಮೊದಲೇ ಈ ಸಿಡ್ಲುಗಳು ಅಂದ್ರೆ ಅಂಜಿಕೆ ಬರ್ತೈತಿ. ಅಂತದ್ರಾಗ ಇಂಥ ಪರಿ ಹೊಡ್ಕೊಳತೈತಿ ನೋಡು, ಹಂಗ ದಪ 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 ಮ್ಯಾಲ ಬೀಳಾರ ಹಂಗ. ಇನ್ನ ನಂದ ಒಳಗ ಕೆಲಸ ಅಷ್ಟೆಲ್ಲ ಐತಿ, ಯಾವಾಗ ಮಾಡ್ಕೊಲೇನೋ ಅನ್ನಂಗೆ ಆಗ್ಬಿಟ್ಟೈತಿ ನೋಡು. ಈ ದನಗಳು ಹೊಡ್ಕೊಂಡು ಹೋದವ ನಾನು ಇನ್ನ ಬಂದೇ ಇಲ್ಲಲ್ಲ. ಬಿಳಿಗೆ ಹುಡ್ದವನು ಹೊಡ್ಕೊಂಡು ಹೋಗ್ಯಾನು. ಈ ಮಳೆ ಹತ್ತೈತಿ, ಕರ್ಕೊಂಡು ಬರ್ಬೇಕಿಲ್ಲ? ಹ್ಞೂ, ಸಾಕುದ ಒಂದು ದನ ಸಾಕಿದನು. ನೀವು ಕರ್ಕೊಂಡು ಹೋಗ್ಬಿಟ್ರೆ ಇಂಥ ಮಳೆಯಾಗ ಏನಾರ ಆದ್ರೆ ಏನು ಮಾಡೋದು? ಹ್ಞೂ, ಸೈಡ್ ಎಲ್ಲರೂ ನಿಂತಿರ್ತಾನೆ ಬಿಡ, ನಮಗೆ ಕಾಯಕ್ಕಾಗಲ್ಲ ಅಂತ ಅವಂಗ ಹೇಳ್ಬಿಟ್ಟನು. ಮತ್ತು ಕಾಯ್ತಾನು, ಏನು ಮಾಡೋದು? ಅದಕ್ಕೆ ರೊಕ್ಕ ತಗೋತಾನಲ್ಲ, ಮತ್ತೆ ಹಂಗೆ ಮಾಡ್ತಾನ. ಬಂದು ಕಟ್ತಾನ ತಗೋ, ನಾನು ಯಾಕೆ ಚಿಂತೆ ಮಾಡಲಿ? ಒಳಗೆ ಹೋಗಿ ಕೆಲಸ ರಗಡ್ ಐತಿ ಇನ್ನ ಯವ್ವ. ಅವ್ ಮತ್ತೆ ಡಬ್ಬಿ ಕಟ್ಟಬೇಕು ಮಾಡಿ, ಅದ್ರಾಗ ಮತ್ತೆ ಅವ್ರಿಬ್ರಿಗೆ ಸದಕ್ಕೆ ಮಾಡಿ ಕಟ್ಟಂತಾನ. ಹ್ಞೂ, ತನಗೊಬ್ಬಗ ಕಟ್ಕೊಂಡು ಹೋಗೋದಾರ ನಡೀತೈತಿ, ಮತ್ತು ಹೊಳ್ಳಿ ಅವ್ರಿಬ್ರಿಗೆ ಸದಕ್ಕೆ ಮಾಡಿ ಕಟ್ಟಬೇಕು ನಾನು. ಅದ್ನಂತ ಕರ್ಮೋ ಏನು.
ಅಮ್ಮ, ಅಲ್ಲೇ ಇನ್ನ ನಿಂತು ಏನ್ ಮಾಡಕತ್ತಿದಿ? ನಾನು ಜಲ್ದಿ ಜಲ್ದಿ ನನಗೆ ಚಾದ ಹಾಕಿ ಕೊಡಬಾ. ಯಾಕ ಓಡಿ ಬರಕ್ ಆಗವಲ್ತನ? ಆಗಲೇ ಮಳೆ ತೋಸ್ಕೊಂಡ ಓಡೋಕಾಗೈತಿ, ಈಗ ಓಡ್ ಬರಕ್ ಆಗವಲ್ತನ ನಿನ್ಗ?
ಅಯ್ಯೋ ಬರ್ತೇನೆ ತಡಿಪ, ದನ ನೋಡಾತೀನಿ ಎಲ್ಲಿ ಹೋಗೈತೆ ಅಂತೇಳಿ. ನನಗೆ ನೆನಪ ಇಲ್ಲ, ಅವ್ನು ಬಂದು ಕರ್ಕೊಂಡು ಹೋಗಿದ್ದ. ಈ ಜಲ್ದಿ ಕರ್ಕೊಂಡು ಹೋಗ್ಬಿಟ್ಟಾನ ಇವತ್ತು. ದಿನ ಲೇಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದ 8-9 ಗಂಟೆಗೆ, ಇವತ್ತು ಬೆಳಿಗ್ಗೆ 7 ಗಂಟೆ ಕರ್ಕೊಂಡು ಹೋಗ್ಯಾರಲ್ಲ, ಅವ ಕರ್ಕೊಂಡು ಹೋಗ್ಯಾನು ಏನು ಯಾರ ಹೊಡ್ಕೊಂಡು ಹೋಗ್ಯಾರ ಅನ್ನೋ ಭಯ ಭಯ ಆಗತ್ತಿತ್ತು ನನಗೆ.
ಅಮ್ಮ, ಅವ್ರ ಹೊಡ್ಕೊಂಡು ಹೋಗಿರ್ತಾ ತಗೊಮ್ಮ, ಅವ್ರು ಬಿಟ್ಟು ಮತ್ತೆ ಯಾರು ಹೊಡ್ಕೊಂಡು ಹೋಗಕ್ಕಾಕತಿ? ಯಾರು ಆಗಂಗೇ ಇಲ್ಲ.
ನಡಿ ನಡಿನಿ, ನಾನು ಸ್ವಲ್ಪ ಕಟ್ಟಿಗೆ ತೊಗೊಂಡ ಒಳಗೆ ಬರ್ತಾನಂತ. ಅಲ್ಲಿ ಕಟ್ಟಿಗೆ ಇದಾವ, ಅವ್ನು ಕಟ್ಟಿಗೆ ತೊಗೊಂಡ್ ಕಾಸು ಬರ್ತಾನೆ, ನಡಿ ಒಂದಿಟ ಒಳಗೆ.
ಸರಿ ಆಯ್ತು ಅಮ್ಮ. ನಮ್ಮ ಅಮ್ಮಂದು ಯಾವಾಗಲೂ ಇದೇ ಹಾಡು, ಅದಾಯ್ತು ಇದಾಯ್ತು ಅಂತ ಹೇಳಿ ಬೇಗ ಬೇಗ ಕೆಲಸ ಮಾಡೋದೇ ಗೊತ್ತಿಲ್ಲ. ಯಾವಾಗ ಕೆಲಸ ಮಾಡ್ತಾಳೋ ಯಾವಾಗ ಇಲ್ಲೋ, ಯಾವಾಗ ನನಗೆ ಟಿಫನ್ ಮಾಡ್ಕೊಡ್ತಾಳೋ. ಈ ಮಳಿ ಹಿಂಗ ಬರಾಕತ್ರ ಸ್ಕೂಲಿಗೆ ಹೋಗೋದು ಹೆಂಗ? ಸುಮ್ಮನೆ ಇವತ್ತೊಂದಿನ ಹಾಲಿಡೇ ಮಾಡಿಬಿಟ್ರಾಯ್ತು ಅಂತ ಅನಿಸ್ತತಿ. ಆದ್ರ ಪ್ರೀತಿ ಸಲುವಾಗಾದ್ರೂ ಹೋಗ್ಬೇಕಂತ ಒಂದು ಕಡೆ ಅನಿಸ್ತತಿ. ಏನ್ ಮಾಡೋದು?
ಒಲಿ ಪುಟ್ಟಿ ಮಾಡಕ್ಕೆ ಕಟ್ಟಿಗೆ ಎಲ್ಲ ಈಗ ಒಯ್ಯಬೇಕ. ಮಳ್ಯಾಗ ತೂದ ಬಿಡ್ತಾವು, ಮ್ಯಾಗೇನು ಒಂದೆರಡು ತೊಯ್ತಾವ ಬಿಡು, ಒಳಗೇನು ಹಂಗ ಇರ್ತಾವಲ್ಲ, ಹೊತ್ಕೊಂಡು ಹೋದ್ರಾತ. ಏನು ಮಳಿನೋ ಹಾಳಾದ ಮಳಿ, ಬಾ ಅಂದಾಗ ಬರೋದಿಲ್ಲ, ಬ್ಯಾಡ ಅಂದಾಗ ಬರ್ತದ ನೋಡು.
ಅಮ್ಮ, ಕಟ್ಗೆ ಯಾಕೆ ತೊಗೊಂಬರಕತ್ತಮ್ಮ? ಒಳಗಡೆ ಒಂದೆರಡು ಇದ್ವಲ್ಲ, ಅಷ್ಟೇ ಹಚ್ಬೇಕಲ್ಲ. ಅಯ್ಯೋ, ಇಂಥ ಮಳೆಗೆ ಯಾಕಮ್ಮ ಇಂಥದ್ದೆಲ್ಲ ಮಾಡ್ತೀಯ? ಕಾಲ್ ಜರದು ಬಿದ್ಕಿತಿ, ಸಾವಕಾಶ ಬಾ ಅಮ್ಮ.
ಸರಿ ಸರಿ. ಅಯ್ಯೋ ಏನು ಮಳಿ ಯವ್ವ ಇದು. ಅಯ್ಯಮ್ಮ, ತೋರ್ಸ್ಕೊಂಡ ಬಿಡ್ತಾನೇನೋ ಯವ್ವ, ಇಲ್ಲೇ ಮಿಂಚತೈತೆ ಯವ್ವ ಇದು. ನನಗೇನು ಬಡ್ದು ಬಿಡಿದಿತ್ತು ಮತ್ತೆ ಸಿಡ್ಲು. ಏ ಸರಿ ನೀ ಆ ಕಡೆ ಅಲ್ಲೇ ಹಾದ್ಯಾಕೆ ಯಾಕೆ ನಿಂತಿದ್ದಿ? ಸರಿ ಆ ಕಡೆ ಓಡ್ ಬರ್ತಾನೆ ಒಳಗೆ ಮೊದ್ಲ.
ಅಯ್ಯೋ ಸರಿ ಹೋಗು ಬಾ.
ಅಕ್ಕ, ಸಾಲಿ ಡ್ರೆಸ್ನ್ಯಾಗ ಹೆಂಗೆ ಕಾಣಕತ್ತೀನಿ?
ಮಸ್ತ್ ಕಾಣಕತ್ತಿ ನೋಡ ಶಿವ. ನಾ ಹೆಂಗ್ ಕಾಣತ್ತೀನಿ ಶಿವ?
ನೀನು ಭಾರಿ ಕಾಣಕತ್ತಿ ಅಕ್ಕ ಸಾಲಿ ಡ್ರೆಸ್ನ್ಯಾಗ. ಇವಂತರ ಚಂದದಾವಲ್ಲ ಸಾಲಿ ಡ್ರೆಸ್ಸ.
ಹ್ಞೂ, ಮಸ್ತ್ ಅದ ನೋಡ. ಹ್ಞೂ, ಅತ್ತೆಮ್ಮ, ಮಾವಯ್ಯ, ಮಾಮ.
ಅಯ್ಯವ್ವ, ರೆಡಿ ಆದ್ರಿ? ಎಷ್ಟು ಚಂದ ಕಾಣತ್ರಿ ಅವ ಸಾಲಿ ಡ್ರೆಸ್ನಾಗ. ಮಸ್ತ್ ಕಾಣತ್ತ ನೋಡು ಸಾಲಿ ಡ್ರೆಸ್. ಚಲೋ ಆಗ್ಯಾವ.
ಹ್ಞೂ ಮಾವಯ್ಯ, ಚಲೋ ಆಗ್ಯಾವು, ಭಾರಿ ಆಗ್ಯಾವ ನೋಡಿ ಸಾಲಿ ಡ್ರೆಸ್ಸು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೋಸ್ಕರ ನೀವು ನೋಡಲಿ ಅಂತ ಹೇಳಿ ಬೆಳಗ್ಗೆ 4 ಗಂಟೆಗೆ ಎದ್ದು ಡೈಲಿ ವಿಡಿಯೋ ಮಾಡೋದ್ರಿಂದ ತುಂಬಾ ತಲೆನೋವು ಬರ್ತಾ ಇದೆ. ಯಾಕಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಕೆಲಸ ಇದೆ. ಸೊ ನಾನು ಬ್ಲೌಸ್ ವರ್ಕ್ ಹಾಕ್ತೀನಿ. ಆ ವರ್ಕ್ ಹಾಕೋದ್ರಿಂದ ಕೂಡ ನನಗೆ ಕಣ್ಣಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಾಯಿದೆ. ಅಂದರೆ ಇವಾಗ ಬ್ಲೌಸ್ ಕೂಡ ನಾನು ಡಿಸೈನ್ ಮಾಡ್ತೀನಿ, ಆರಿ ವರ್ಕ್ ಹಾಕ್ತೀನಿ. ಸೊ ಅದನ್ನು ಮಾಡ್ತಾ ವಿಡಿಯೋನೂ ಮಾಡ್ತಾ ನನಗೆ ಹುಡುಗನ್ನು ಕರ್ಕೊಂಡು ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಬೆಳಗ್ಗೆ ಡೈಲಿ ಬೆಳಗ್ಗೆ ಏನಿಲ್ಲ ಅಂದರೂ 4 ಗಂಟೆ 4:30ಗೆಲ್ಲ ಎದ್ದು ಅಲಾರಾಮ್ ಇಟ್ಕೊಂಡು ನಾನು ಎದ್ದು ಕಾಸು ನಿಮ್ಗೆ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕತ್ತೇನಂದ್ರೆ ನಿಮಗೂ ಅನಿಸ್ಬೋದು ತುಂಬ ಪ್ರಾಬ್ಲಮ್ ಇರ್ಬೋದು ಇವ್ರ ಮನೇಲಿ ಅಂತ ಹೇಳಿ. ಸೊ ಅಂದ್ಕೊಂಡು ಕಾಸು ನೀವು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬಾ ಹೆಡೇಕ್ ಆಗ್ತಾಯಿದೆ, ಮೊದಲು ಇಷ್ಟಿರಲಿಲ್ಲ, ಸೊ ಇವಾಗ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಕೇಳ್ತಾ ಇರೋದು ಅಷ್ಟೇ. ಯಾಕಂದರೆ ನಾವು ನಿದ್ದೆ ಇಲ್ವಲ್ಲ, ಮಧ್ಯಾಹ್ನ ಮಲ್ಕೋಬೇಕಂದ್ರೂ ಆಗಲ್ಲ, ಯಾಕಂದರೆ ಇದು ಮಾಡೋದಿರುತ್ತೆ, ವರ್ಕ್ ಮಾಡೋದಿರುತ್ತೆ. ಸೊ ಹಾಗಾಗಿ ನಿಮಗೋಸ್ಕರ ಅಂತ ಹೇಳಿ ನಾನು ಬಿಡಬಾರ್ದು, ಮಾಡೋದನ್ನು ಬಿಡಬಾರ್ದು ಅಂತ ಹೇಳಿ ಬೆಳಗ್ಗೆ ಎದ್ದು ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ಮೊದಲು ಏನಾಗ್ತಾಯಿತ್ತು, ಮಧ್ಯಾಹ್ನದು ಎಲ್ಲ ನಾನು ವರ್ಕ್ ಮಾಡ್ತಾ ಇರಲಿಲ್ಲ. ನೈಟ್ ಹಿಂಗೆ ಸಾಯಂಕಾಲದು ವರ್ಕ್ ಆಗ್ತಾಯಿದೆ. ಬಟ್ ಇವಾಗ ಅರ್ಜೆಂಟ್ಸ್ ಮದುವೆ ಅಲ್ವಾ, ಹಾಗಾಗಿ ಅರ್ಜೆಂಟ್ ಇರೋದ್ರಿಂದ ಡೈಲಿ ವರ್ಕ್ ಮಾಡಬೇಕಾಗ್ತಾಯಿದೆ. ಹಾಗೆ ವರ್ಕ್ ಮಾಡ್ತಾ ನಿಮಗೆ ವಿಡಿಯೋನ ಬಿಡೋಕ್ಕಾಗ್ತಾಯಿಲ್ಲ. ಹಾಗೆ ನಮ್ಮನೇಲಿ ಕೂಡ ಮದುವೆ ಇದೆ ಜೂನಲ್ಲಿ, ನಾನು ಸ್ವಲ್ಪ ವರ್ಕ್ ಮಾಡ್ಕೋಬೇಕು. ಆದರೂ ಕೂಡ ನಿಮಗೆ ವಿಡಿಯೋ ಮಾಡೋದು ಬಿಡಬಾರ್ದು, ಕಥೆನ ಪಾಪ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇರ್ತಾರೆ, ಅವ್ರಿಗೆ ನಾವು ಯಾವಾಗಲೂ ಮೋಸ ಮಾಡಬಾರ್ದು ಅಂತ ಹೇಳಿ ಕಷ್ಟಪಟ್ಟು 4 ಗಂಟೆಗೆ ಅಲಾರಾಮ್ ಇಟ್ಕೊಂಡು 5 ಗಂಟೆವರೆಗೂ ಅದು ವಿಡಿಯೋ ಆಗುತ್ತೆ. ಆಮೇಲೆ ಅದು ಎಕ್ಸ್ಪೋರ್ಟಿಂಗ್ ಆಗಬೇಕು. ಅದು ಎಕ್ಸ್ಪೋರ್ಟ್ ಆಗಬೇಕಾದ್ರೆ ಏನಿಲ್ಲ ಅಂದರೂ 1 ಅವರ್ ತೊಗೊಳುತ್ತೆ ಮಿನಿಮಮ್ಮು. ಅದು 1 ಅವರ್ ಆಗಬೇಕಂದ್ರೆ 6 ಗಂಟೆ ಆಗುತ್ತೆ. ಆಮೇಲೆ ಅದನ್ನ ಎಡಿಟ್ ಮಾಡ್ಕೋಬೇಕು. ಅದೆಲ್ಲ ಎಡಿಟ್ ಮಾಡಿಕೊಂಡು ಎಲ್ಲ ಸೌಂಡ್ಸ್ ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಅದನ್ನು ನಾವು ಅಪ್ಲೋಡ್ ಮಾಡಬೇಕಾದ್ರೆ ಏನಿಲ್ಲ ಅಂದರೂ 9ರಿಂದ 10 ಗಂಟೆ ಆಗುತ್ತೆ. ಸೊ ಒಂದು ವಿಡಿಯೋ ಮಾಡಿ ಇಷ್ಟು ಕಷ್ಟಪಟ್ಟು ಬೆಳಿಗ್ಗೆ ಎದ್ದು ವಿಡಿಯೋ ಮಾಡಿದ್ರೂ ಕೂಡ ನಮಗೆ ಇಷ್ಟೊಂದು ಟೈಮ್ ಹಿಡಿಯುತ್ತೆ. ಅದರಲ್ಲೇ ನಾವು ಅಡುಗೆ ಮಾಡಬೇಕು, ಹುಡುಗನ ಕರ್ಕೋಬೇಕು. ಸೊ ಹೋಗೋರಿಗೆ ಎಲ್ಲ ರೆಡಿ ಮಾಡಿ ಅವ್ರನ್ನ ಕಳಿಸ್ಬೇಕಲ್ವ, ಸೊ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ವ್ಯೂಸ್ ಜಾಸ್ತಿ ಬರ್ತಾ ಇಲ್ವಲ್ಲ, ಅದಕ್ಕೆ ಹೇಳ್ತಾ ಇರೋದು. ಇಲ್ಲಾಂದರೆ ನಾನು ಇದನ್ನೆಲ್ಲ ಹೇಳಬೇಕು ಅಂತ ಇರಲಿಲ್ಲ. ನಾನು ಇಷ್ಟು ದಿನ ಆದರೂ ನಾನು ಹೇಳಿ ಕೂಡ ಇಲ್ಲ, ಆದರೆ ಇವಾಗ ಹೇಳಲೇಬೇಕು ಅಂತ ಅನಿಸ್ತು. ಯಾಕಂದರೆ ಡೈಲಿ 2 ವಿಡಿಯೋನ ಹಾಕಿದ್ರು ಕೂಡ ಏನಿಲ್ಲ ಅಂದರೆ ಒಂದು 800 900 ವ್ಯೂಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಅಷ್ಟು ಕೂಡ ಬರ್ತಾ ಇಲ್ಲ. ಬರೀ 400 ಇಲ್ಲ 300 ಈ 500 ಈ ರೀತಿ ಬರ್ತಾ ಇದೆ. ನನಗೂ ಕೂಡ ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಯಾಕಂದರೆ ನಾನು ಏನಪ್ಪ ಇಷ್ಟೊಂದು ಕಷ್ಟದಲ್ಲಿದ್ದರೂ ಕೂಡ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನನ್ನ ಜನಗಳು ನೋಡಲಿ ಅಂತ ನಾನು ಇಷ್ಟು ಮನಸ್ಸು ಕೊಟ್ಟು ವಿಡಿಯೋ ಮಾಡಿದ್ರು ಕೂಡ ಯಾರು ನೋಡ್ತಾ ಇಲ್ವಲ್ಲ, ಬಡವ್ರಿಗೆ ಒಟ್ಟು ಯಾರು ಸಹಾಯ ಮಾಡೋದೇ ಇಲ್ವಾ ಅಂತ ಹಿಂಗೆ ಅನಿಸ್ತಾ ಇತ್ತು. ಯಾಕಂದರೆ ನಾವು ಎಷ್ಟು ಕಷ್ಟಪಟ್ಟು ಮೇಲೆ ಹೋಗಬೇಕು ಅಂತ ಟ್ರೈ ಮಾಡ್ತಾ ಇರ್ತೀವಿ, ಆದರೆ ತುಳಿಯೋರೇ ಜಾಸ್ತಿ ಜನ ಇರ್ತಾರೆ. ಬೆಳಿಬೇಕು ಬೆಳಿಬೇಕು ಅಂದಾಗಲೆಲ್ಲ ತುಳಿಯೋರೇ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ನನಗೆ ಮುಂದೆ ಹೋಗೋಕ್ಕೆ ಆಗ್ತಾಯಿಲ್ಲ. ಲೈಫಲ್ಲಿ ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಯಾರ ಮುಂದೆ ಹೇಳ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ. ಹಾಗಾಗಿ ನಿಮಗಾದ್ರೂ ಅರ್ಥ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಕೂಡ ನೋಡಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡೋಣ ನಾಳೆಯಿಂದ ಎಷ್ಟು ಬರುತ್ತೆ ಅಂತ ಹೇಳಿ. ಸೊ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ಎಷ್ಟಾಯಿತು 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 ವ್ಯೂಸು ಅಂತ ಹೇಳಿ. ಬಟ್ ಕಡಿಮೆನೇ ಇರುತ್ತೆ, ಬರೀ ಕಡಿಮೆನೇ ಇರುತ್ತೆ. ಒಬ್ಬೊಬ್ಬರು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗೇ ಇರಲ್ಲ ಸ್ಟೋರಿ. ಏನಿಲ್ಲ ಅಂದ್ರೆ ಅವ್ರಿಗೆ 10,000 15,000 ವ್ಯೂಸ್ ಇರುತ್ತೆ. ಸೊ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರು ಕೂಡ ಕಡಿಮೆ ವ್ಯೂಸ್ ಬರೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಅದರಲ್ಲಿ ಹೆಡ್ಡೇಕ್ ಒಂದು, ಮನೆ ಕೆಲಸ ಒಂದು, ಬ್ಲೌಸ್ ವರ್ಕ್ ಒಂದು, ಸೊ ಎಲ್ಲ ಇರುತ್ತೆ ಹುಡುಗರನ್ನ ಕರ್ಕೊಂಡು. ನೀವೇ ಅರ್ಥ ಮಾಡ್ಕೊಂಡು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ಬಡವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ, ನಮ್ಮನ್ನು ಮೇಲೆ ತರ್ತೀರಾ ಅಂತ ಅಂದ್ಕೊಂಡು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಇಷ್ಟೇ ನಾನು ಹೇಳೋದು. ಜಾಸ್ತಿ ಮಾತಾಡಿದರೆ ಸಾರಿ, ನನಗೆ ಆಗುವಂಥ ಪ್ರಾಬ್ಲಮ್ಗಳನ್ನ ಹೇಳಿದೆ. ಇಷ್ಟೆಲ್ಲ ಹೇಳಬೇಕು ಅಂತ ಅನಿಸಿರಲಿಲ್ಲ, ಇವತ್ತು ಯಾಕೋ ಹೇಳಬೇಕು ಅಂತ ಅನ್ನಿಸ್ತು. ತುಂಬ ಬೇಜಾರಾಗಿತ್ತು ಮನಸ್ಸಿಗೆ. ಸೊ ಹಾಗಾಗಿ ನಿಮ್ಮ ಮುಂದೆ ಹೇಳಿದೆ ಅಷ್ಟೇ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ತಂದೆ ತಾಯಿ ಇಲ್ಲದ ಅನಾಥರನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ವಾಚ್ ಮಾಡ್ಬೋದು. ಹಾಗೆ ಎಲ್ಲರೂ ಕೂಡ ತಪ್ಪದೆ ನೋಡಿ, ಲೈಕ್ ಮಾಡಿ, ಓಕೆನಾ? ಯವ್ವ ಯವ್ವ ಯವ್ವ, ಚಂದ ಕಾಣತ್ತಾಳಲ್ಲ ಇವನು, ಚಂದ ಕಾಣಕತ್ತಾನ ನೋಡಿ ಜೋಡ್ಮ್ಯಾ. ಆದರೂ ಚಸ್ಮಾ ಎಲ್ಲ ಕಣ್ಣ ಸ್ವಲ್ಪ ಮಂಜ ಮಂಜ ಕಾಣ್ತಾವ. ಏನು ಮಾಡೋದು, ವಯಸ್ಸಾದ್ಮೇಲೆ ಕಣ್ಣು ಕೂಡ ನೆಟ್ಟಗೆ ಕಾಣಂಗಿಲ್ಲ. ಏನು ಮಾಡೋಕ್ಕಾಗ್ತತಿ, ನಮ್ಮ ಮನೆ ಬರ ಸರಿ ಇಲ್ಲ. ಅದು ಹೆಂಗ್ಲಿ ಎಲ್ಲ ಕೆಲಸ ಮುಗಿಸಿದಲ್ಲ ಪಟ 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 ಪಟ. ಏನು ಒಬ್ಬಾಕೆ ಮಾಡಿದ್ರು, ಯಾರ ಮಾಡಿರೋ? ಎಲ್ಲ ಕಟ್ಗೆ ತಂದಿಟ್ಟು ನೀರು ಕಾಯಿಸಿದಿ, ಜಳಕ ಮಾಡಿದಿ, ತಮ್ಮನ ಜಳಕ ಮಾಡಿಸಿದಿ, ಮನೆ ಎಲ್ಲ ಕಸ ಹೊಡೆದಿ, ಹಾಂ ಮತ್ತು ಬಾಂಡೆ ಸದೇ ತಿಕ್ತಾನಂದೆ. ನಾನೇ ಇರುವಾತ ಬಿಡ ಬ್ಯಾಡ ಅಂತಾನೆ. ಮತ್ತೆ ಪಟ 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 ರೆಡಿ ಆಗಿದಿ. ಇನ್ನ ಟೈಮ್ ಆಗಿ 9:30, 10:15 ಪ್ರಿಯರ್ ಆಕತಿ. ಅಷ್ಟೊತ್ತಿಗೆ ಅಂದ್ರೆ ಹೋಗ್ರಿ. ಎಲ್ಲಿದಾನ ನಾಗ್ಯಾ? ಅವ ಏನು ಒಳಗದಾನ ನಾಗು? ಏನಾಗ್ಯಾ ನಾಗ್ಯಾ?
ಆ ಹುಡುಗನ ಚಂದ ಹೆಸರು ಕರಿ. ಏನದ್ ನಾಗ್ಯಾ ನಾಗ್ಯಾ, ಎಂತ ಚಂದ ನಾಗೇಶ ಅಂತ ಹೆಸರೈತಿ. ಅದನ್ನ ಬಿಟ್ಟು ನಾಗು ಅಂತಿದಿ, ಇಲ್ಲ ನಾಗ್ಯಾ ಅಂತಿದಿ. ನಿನ್ನ ತಮ್ಮ ಅನ್ನೋದು ಇಲ್ಲ ಎಲ್ಲೋ ನಿನಗ. ಎತ್ತು ಬೇಕಾದ್ ಕರೀದನ.
ನಾ ಹಂಗ ನೋಡ್ರಿ, ನಾ ಹಂಗ ನಾನು ಅದನ್ನ ಏನು ಮಾಡಕ್ಕಾಕತಿ? ನಾನು ಕರೀದ ಹಿಂಗ ನಾನು ಬೇಕಿದ್ರೆ ಕರೀಸ್ಕೋಬೇಕು, ಇಲ್ಲ ಸುಮ್ಮನೆ ಬಿಟ್ಬಿಡ್ಬೇಕು. ನಾ ಹಿಂಗ ಕರಿತೇನೆ ಅಂದ್ರೆ ಸುಮ್ಮನೆ ಇದ್ಬಿಡ್ಬೇಕು. ನೀ ಯಾಕೆ ನಗ್ತೀವೋ ಬಾಡ್ಯಾ? ಹಾಂ, ಯಾಕ ನಮ್ಮ ಮಾತಾಡ್ ನೋಡಿ ನಾನು ನಗ್ತೀಯನ? ಮುಂದಿನ ಹಲ್ಲ ಬರ್ತೀರ ನಾ ಏನು ಸುಮ್ಮನೆ
ಅಯ್ಯೋ ಅಜ್ಜಿ, ನಿನ್ನ ನೋಡಿ ನಗ್ಲಿಲ್ಲ. ಸ್ಕೂಲಲ್ಲಿ ನಿನ್ನೆ ಒಂದು ಹುಡುಗಿ ದಪ್ಪಂತ ಜಾರಿ ಕೆಳಗೆ ಬಿದ್ಬಿಟ್ಲು. ಅದನ್ನ ನೆನೆಸ್ಕೊಂಡು ಇವತ್ತು ನಗು ಬರಾಕತ್ತದ ನನಗೆ.
ನೋಡ್ ಶಿವು, ಹಂಗ ಯಾರ ಬಿದ್ರ ನಗಬಾರ್ದಪ್ಪ, ಹೋಗಿ ಎಬ್ಬಿಸ್ಬೇಕು. ನಾಳೆ ನೀ ಅದು ಬಿದ್ರ ಅವ್ರ ಹಿಂಗ ನಗತಾರೋ, ಅದಕ್ಕಾಗಿ ನಗಬಾರ್ದ.
ಅಲ್ಲಿ ನಕ್ಕಿಲ್ಲ ಮಾಮಯ್ಯ ನಾನು ಇಲ್ಲಿ ನಕ್ಕಿನಿ. ಆಹಾ, ಅಲ್ಲಿ ಪಾಪ ಅಂತ ಅನಿಸ್ತು, ಇಲ್ಲಿ ನಗು ಬರತದ ನನಗೆ ನೆನೆಸ್ಕೊಂಡ.
ಹೌದು, ಸರಿ ಸರಿ ಆಯ್ತು.
ಅಯ್ಯೋ ಮಾಮ, ನೀ ಇಂಥ ಡ್ರೆಸ್ಸಾ?
ಹೌದು ಪ್ರೀತಿ, ನನಗೇನ ಕಾಲೇಜ್ಗೆ ಇನ್ಫಾರ್ಮ್ ಇನ್ನ ಹೇಳಿಲ್ಲ. ಕಾಲೇಜ್ ಇನ್ಫಾರ್ಮ್ ಹೇಳಿದ ಮ್ಯಾಲ ಅವ್ನು ಹಾಕೊಂಡು ಹೋಗೋದು. ಅಲ್ಲಿ ಮಟ ಇವ ನಾನು ಇವನ ಕಲರ್ ಡ್ರೆಸ್ ಹಾಕೊಂಡು ಹೋಗೋದು.
ಹೀರೋ ಕಂಡಂಗೆ ಕಾಣತಿ ನೋಡ್ಲಾ, ಭಾರಿ ಮಸ್ತ್ ಕಾಣತಿದ್ದಿ ಬಿಡು. ಅಲ್ಲ, ಮ್ಯಾಗ ಜಾಕೆಟ್ ಒಂದು ಯಾಕೆ ಹಾಕೊಂಡಿದಿ? ಆ ಜಾಕೆಟ್ ತೆಗಿ ನೋಡೋಣ ಹೆಂಗೆ ಕಾಣ್ತಿ ಅಂತ ಹೇಳಿ.
ಯಾಕಾಕ, ಜಾಕೆಟ್ ಚೆನ್ನಾಗಿ ಕಾಣತಿಲ್ಲ ಇದು?
ತೆಗಿ ನೋಡೋಣ ಒಂದ್ಸರಿ ಹೆಂಗೆ ಕಾಣತ್ತ ಅಂತ ಹೇಳಿ. ಏನು ಯಾವಾಗ ನೋಡ್ತೇವೆ ಒಂದು ಮ್ಯಾಗ ಜಾಕೆಟ್ ಅಂತ ಹಾಕೊಂಡಿರ್ತೀಯಲ್ಲ, ತೆಗಿ ಅದಕ್ಕೆ ನೋಡ್ತಾನೆ.
ಸರಿ ತಡಿ, ತೆಗಿತಾನ ನೋಡು. ತೆಗದ್ನಿ, ಈಗ ಹೆಂಗೆ ಕಾಣಕತ್ತೇನಿ?
ಈಗಂತೂ ಒಳ್ಳೆ ಆಫೀಸರ್ ಕಂಡಂಗೆ ಕಾಣತಿ ನೋಡ್ಲಾ, ಭಾರಿ ಕಾಣತಿಯಪ್ಪ, ಏನು ಮಸ್ತ್ ಅದಿಲ್ಲ ನೀನು. ಅಯ್ಯಯ್ಯ, ಭಾರಿ ಚಂದ ಕಾಣತಿದ್ದಿ ಬಿಡು. ಯಾರ ನೋಡ್ರ ಓಡಿ ಬಂದು ಹುಡುಕಿ ಕೊಡ್ತಾರ ನೋಡಿ ನಾನು ಹಂಗದಿ, ಹೀರೋ ಹೀರೋ ಇದ್ದಂಗೆ ಅದಿ ನೋಡು. ಎಷ್ಟೆಲ್ಲ ಬೇರೆ ಆಗುದಿತ್ತು ನೋಡ್ಲಾ ನಿಂದ. ಮುಂದೆ ಕಟಿಂಗ್ ಮಾಡ್ಸ್ಕೊಂಡಾಗ ಬೇರೆ ಥರ ಕಟಿಂಗ್ ಮಾಡಿಸ್ಕೊ, ಹಿಂಗೆ ಮಾಡಿಸ್ಕೋಬೇಡ, ಒಂಥರ ಅದ ಕೂದ್ಲು.
ಹ್ಞೂ ಹ್ಞೂ ಸರಿ ಅಕ್ಕ. ಚಂದ ಕಾಣತಿ ನೋಡಪ್ಪ. ಇರ್ವಾತ್ ಜಾಕೆಟ್ ಹಾಕೋನಿ, ಹಿಂಗಾದ್ರೆ ನನ್ನ ಸರ್ ಗತಿ ಕಾಣ್ತಿದಿ. ಜಾಕೆಟ್ ಹಾಕೊಂಡ್ರೆ ಏನೋ ಸಣ್ಣ ಹುಡುಗರಂಗೆ ಕಾಣ್ತಿದಿ. ನಿಮ್ಮ ಅಕ್ಕನ ಮಾತೇನು ಕೇಳ್ತಿದಿ, ಅದ ಮಸ್ತ್ ಕಾಣತಿತ್ತು. ಬೇಕಾದ್ರೆ ಪ್ರೀತಿನ ಕೇಳು. ಪ್ರೀತಿ, ಜಾಕೆಟ್ ಹಾಕೊಂಡ್ರೆ ಚಂದ ಕಾಣತಿತ್ತು, ಜಾಕೆಟ್ ಹಾಕೊಳ್ದ ಚಂದ ಕಾಣಕತ್ತಿತ್ತು?
ಮಾಮ, ನೀನು ಹಿಂಗೂ ಚಂದ ಕಾಣಕತ್ತಿದಿ, ಆದ್ರೆ ಹಂಗೂ ಚಂದ ಕಾಣತಿದ್ದಿ. ಜಾಕೆಟ್ ಹಾಕೊಂಡ್ರು ಚಂದ ಕಾಣ್ತಿದ್ದಿ, ಹಾಕೋದ್ರು ಚಂದ ಕಾಣ್ತಿದ್ದಿ. ಆದ್ರೂ ಮಾವ ಏನು ಮಾತು ಕೇಳಿರ, ಜಾಕೆಟ್ ಹಾಕೋ ಮಾಮ, ಚಂದ ಕಾಣ್ತಿದ್ದಿ, ಅದೊಂಥರ ಫ್ಯಾಷನ್ ಅಲ್ಲ, ಕಾಲೇಜ್ ಹೊಂಟಿದಿಲ್ಲ ಅದಕ್ಕೆ. ಈಕಿ ಫ್ಯಾಷನ್, ಈಕಿ ಮಾತು ಕೇಳಿದಲ್ಲ ನೀನು ಹೋಗಿ.
ಅಯ್ಯೋ ಅಕ್ಕ, ನನಗೂ ಜಾಕೆಟ್ ಇಲ್ಲ ಅಂದ್ರೆ ನಡೆಯಂಗೇ ಇಲ್ಲ. ಮೊದಲ ಹೊರಗೆ ಬೇರೆ ಚಳಿ ಐತಿ, ಹಾಕೊಂಡು ಹಾಕೊಂತು. ಮತ್ತು ನಾಳೆದು ಇರ್ತೈತಲ್ಲ, ಅವಾಗ ಕಳೆದು ಹಾಕೊಂಡ್ಬೇಕಾದ್ರೆ ಮಳೆ ಅದು ಇಲ್ಲ ಅಂದ್ರೆ. ನನಗೆ ಚಳಿ ಅಂದ್ರೆ ಆಗೋದಿಲ್ಲ ಇವ ಮೊದ್ಲು, ನಿನಗೆ ಗೊತ್ತಿರ್ಬೇಕಲ್ಲ.
ಹ್ಞೂ ಹೌದು ತಗೋಪ, ಹಾಕೊಂಡು ಹೋಗು. ಮತ್ತೆ ಹಿಂದಾಗಡೆ ಎಲ್ಲಿ ನಿನಗೆ ಚಳಿ ಐತಿ, ಏನ್ ಜ್ವರ ಬಂದ ಮನ್ಯಾಗ ಕುಂತ್ರ ಮಾಡೋರು ಯಾರ? ಸರಿ ಸರಿ ಆಯ್ತು, ಹಾಕೊಂಡು ಹೋಗು.
ನಡ್ರಿ, ನಾ ಹೋಗೋಣಂಗಾರ. ನಿಮ್ಮನ್ನ ತಲೆ ಸಾಲಿಗೆ ಬಿಟ್ಟ ನಾನು ಹೊಕ್ಕನಂತ.
ಅಯ್ಯ ಮಾಮ, ಇನ್ನ ಶಶಿ ಬಂದೇ ಇಲ್ಲ. ಶಶಿ ಅಣ್ಣ ಬಂದ ಮೇಲೆ ಹೋಗುದು.
ಅವ್ನು ಬರೋ ಮಟ ಇಲ್ಲೇ ನಿಂದ್ರು ನಾನು, ಯಾಕೆ ನಾ ಅದನ್ನಲ್ಲ. ನಡೀರಿ, ಕರ್ಕೊಂಡು ಹೋಗ್ಕನಂತ.
ಇಲ್ಲ ಮಾಮ, ಶಶಿನೂ ಬರಲಿ. ದಿನ ಪಾಪ ಅವನ ನಮ್ಮನ್ನ ಕರ್ಕೊಂಡು ಹೋಗ್ತಾನ ಅಂತ ಹೇಳಿದಾನ. ಇವಾಗ ನಾವು ಅವನ ಬಿಟ್ಟು ಹೋದ್ರೆ ಹೆಂಗಿರ್ತೈತಿ? ಇಲ್ಲ, ಶಶಿ ಬಂದ್ಮೇಲೆ ಹೋಗೋಣಂತ.
ಬರೀ ಶಶಿ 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 ಶಶಿ. ಛೀ. ಪ್ರೀತಿ, ಶಿವು.
ಅಯ್ಯೋ, ಶಶಿ ಬಂದ.
ಓ, ಬಂದಂದ್ರೆ ಈಕಿ ಮುಖದಾಗ ಎಷ್ಟು ಸಂತೋಷ ಆಕತಿ. ಅವ ಅಂದ್ರ ಅಟ್ ಇಷ್ಟ ಅನ್ನಕಿ. ರೆಡಿ ಆಗಿರಿ? ಹೂವ ಪ್ರೀತಿ, ಈ ಡ್ರೆಸ್ನ ಭಾರಿ ಕಾಣಕತ್ತಿದಿ ನೋಡು. ಶಿವ, ನೀನು ಅಷ್ಟೇ ಮಸ್ತ್ ಕಾಣತಿದ್ದಿ.
ಅಣ್ಣ, ನಿಂಗೆ ಉದ್ದನ್ ಪ್ಯಾಂಟಾ? ನನಗೆ ಯಾಕೆ ಚಡ್ಡಿ ಕೊಟ್ಟಾರು?
ನೀ ಸಣ್ಣವದಿಲ್ಲ, ಅದಕ್ಕಾಗಿ ನಿಂಗೆ ಚಡ್ಡಿ. ನಾನು ದೊಡ್ಡವದನಲ್ಲ, ಅದಕ್ಕಾಗಿ ನನಗೆ ಪ್ಯಾಂಟ. ಅಷ್ಟೇ ವ್ಯತ್ಯಾಸ, ಏನು ಬೇರೆ ಇಲ್ಲ. ನಡೀರಿ, ಹೋಗೋನು, ಟೈಮ್ ಆಗೈತಿ. ಇನ್ನೊಂದು ಮತ್ತೆ ಅರ್ಧ ಗಂಟೆದಾಗ ಅಂದ್ರೆ ಪ್ರೇಯರ್ ಆಗ್ತೈತಿ. ನಡ್ರಿ, ಜಲ್ದಿ ಜಲ್ದಿ ಹೋಗುನು.
ಮಳಿ ನಿಂತಲ್ಲ ಶಶಿ.
ಹ್ಞೂ ಆಂಟಿ, ಈಗ ನಿಂತತಿ. ಸಣ್ಣಗೆ ಬರತಿತ್ಲ ಬರುವಾಗ ಸಣ್ಣಗೆ ಬರತೈತಿ. ಛತ್ರಿ ಹಿಡ್ಕೊಂಬನ್ನಿ, ಇಲ್ಲಿ ಬರ್ಕೊಡೋದಂದ್ರೆ ನಿಂತತಿ. ಹೋಗ್ಬೇಕು ನೋಡಿ. ಸರಿ ಸರಿ ಆಯ್ತು, ಹೋಗತ್ತಿಲ್ಲ, ಹೋಗಿ ಬರ್ರಿ ಹಂಗಾರೆ. ನಾಲ್ಕು ಮಂದಿ, ನಾಲ್ಕು ಮಂದಿ ಯಾರ್ಯಾರು ಅಂಕಲ್? ಇವರು ಬರ್ತಾರಾ? ಅಲ್ಲ, ಇವ್ರು ನಮ್ಮ ಜೊತೆ ಹೆಂಗೆ ಬರ್ತಾರ? ಇವ್ರು ಕಾಲೇಜ್ಗೆ ಹೋಗ್ಬೇಕಲ್ಲ. ಕಾಲೇಜ್ ಈ ಕಡೆ ಎಲ್ಲ ಐತಿ, ಆ ಕಡೆ ಐತನಲ್ಲ, ನಮ್ಮ ಜೊತೆ ಎದಕ್ಕೆ ಬರ್ತಾರೆ ಇವರು? ನಿಮ್ಮನ್ನ ಎಲ್ಲರನ್ನೂ ಅಲ್ಲಿಗೆ ಬಿಟ್ಟು ನಾನು ಆಮೇಲೆ ಅಲ್ಲೇ ಐತಲ್ಲ ಕಾಲೇಜ್, ನಮ್ದೇ ಕಡೆ ಐತಿ. ಯಾವ ಕಾಲೇಜ್ ಅನ್ಕೊಂಡಿದ್ದಿ ನೀನು? ಅಲ್ಲೇ ನಿಮ್ಗೆ ಒಂದು ಸ್ಕೂಲ್ ಹತ್ರ ಐತಲ್ಲ ಕಾಲೇಜ್, ಅಲ್ಲೇ ಹೋಗೋದು ನಾನು. ಅದಕ್ಕಾಗಿ ಇಲ್ಲೇ ಬಂದು ಉಳಿದೆ ನಾನು, ಗೊತ್ತೈತೇನು ನಿಂಗೆ? ಸರ್ ನಡ್ರಿ ಹೋಗೋಣ. ಸರಿ ಸರಿ, ನಡೀರಿ ಹೋಗೋಣ. ನನ್ಗೆ ಗೊತ್ತಿರಲಿಲ್ಲ ತಗೊಳ್ಳಿ ಅಣ್ಣ.